ಆಸೀನರಾಗಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನನ್ನ ನಮಸ್ಕಾರ. ಹಾಗೆ ನಮ್ಮ ವೇದಿಕೆ ಮುಂಭಾಗದಲ್ಲಿ ನಮ್ಮ ತಾಯಂದಿರು, ಅಕ್ಕಂದಿರು, ತಂಗಿಯರು ಎಲ್ಲರೂ ಇದ್ದೀರಾ, ಅವರಿಗೂ ನನ್ನ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಸ್ವಾಗತನೂ ಬಯಸ್ತೀನಿ. ಇವು ಇಷ್ಟೊತ್ತು ನಮ್ಮ ಅಣ್ಣಂದ್ರೆ ಎಲ್ಲರೂ ಮಾತಾಡಿದ್ದಾರೆ, ಅವ್ರು ಮಾತಾಡದೇ ಇರೋ ಅಂತ ಎರಡು ಮಾತು ಮಾತಾಡ್ತೀನಿ. ಏನಂದ್ರೆ ಮೊದಲನೇದಾಗಿ ನಮ್ಮ ಆದಿನಾರಾಯಣ ಅಣ್ಣ ಅವರು ಬಾಗಿನವನ್ನು ಕೊಡ್ತಿದ್ದಾರೆ ಹೆಣ್ಮಕ್ಳು. ನಿಜವಾಗ್ಲೂ ಅಣ್ಣ, ಎಷ್ಟೋ ಹೆಣ್ಮಕ್ಳಿಗೆ ತವ್ರ ಮನೆ ಭಾಗ್ಯನೇ ಇಲ್ಲ, ಅಂತ ಭಾಗ್ಯ ನೀವು ಕಲ್ಪಿಸ್ತಿದ್ದೀರಾ ಅಂದ್ರೆ ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಸಂತೋಷವಾದಂತ ವಿಷಯ. ಎಷ್ಟು ಜನ ನೋವಲ್ಲಿದ್ದಾರೆ ಅಂತ ನಾನು ಒಂದು ಹಳ್ಳಿನಲ್ಲಿ ಇರೋದ್ರಿಂದ ನನಗೆ ಗೊತ್ತು. ಯಾರು ಕೂಡ ಇವಾಗ ಎಲ್ಲೆಲ್ಲೋ ಇರ್ತಾರೆ, ಹೆಣ್ಮಕ್ಳಿಗೆ ಅಷ್ಟು ಇದು ಕೊಡೋದಿಲ್ಲ. ನೀವು ಕೊಡ್ತಾ ಇದ್ದೀರಾ ನಮ್ಮ ತಾಲೂಕಿನಲ್ಲಿ, ಅದು ಮಹಿಳೆಯರಿಗೆ ಮರಳು ತುಂಬ ಅಂತ ಭಾಗ್ಯ ಕೊಡ್ತಾ ಇದ್ದೀರಾ. ಮೊಟ್ಟ ಮೊದಲನೇದಾಗಿ ನಮ್ಮ MULBAGAL ತಾಲೂಕಿನಲ್ಲಿ ದೇವಮೂಲೆಯಲ್ಲಿ ಕೊಡ್ತಾ ಇದ್ದೀರಾ. ನಿಮ್ಮನ್ನು ನೋಡಿ ಪ್ರತಿಯೊಬ್ಬರು ಈ ಕೆಲಸ ಹೆಣ್ಣು ಮಕ್ಕಳಿಗೊಂದು ಸ್ಥಾನ, ಒಂದು ತವರು ಮನೆ ಭಾಗ್ಯ ಕೊಡ್ಲಿ ಅಂತ ಬೇಡ್ಕೊಂತೀನಿ ನಾನು. ಆಮೇಲೆ ನೀವ್ ಹೇಳ್ತಿದ್ದೀರಿ ನಮ್ಮ ಹೆಣ್ಮಕ್ಳಿಗೆ ನೀವು ತವ್ರ ಮನೆನೇ ಕೊಡ್ತಾ ಇದ್ದೀರಾ ಅಂದ್ರೆ ನಿಮ್ಮನ್ನ ಬಿಟ್ಟು ಎಲ್ಲಣ ಹೋಗ್ತಾರೆ ಅವರು, ಎಲ್ಲೂ ಹೋಗೋದಿಲ್ಲ. ನೀವು ಕೇಳ್ಕೊಳ್ಳೋ ಅಂತದೇ ಇಲ್ಲ ಅಂತ ನಾನು ಅನ್ಕೊಂತೀನಿ. ನಮ್ಮ ಹೆಣ್ಮಕ್ಳು ಅದೇ ರೀತಿ ಬಯಸ್ತಾರೆ, ನಿಮ್ಮನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ, ಬಿಡೋದು ಇಲ್ಲ. ಅವಾಗೇನೋ ಒಂದ್ ಲಾಸ್ಟ್ ಚಾನ್ಸು ತಪ್ಪಾಯ್ತು, ಮುಂದೆ ನಿಮ್ದೇ ಎಲ್ಲ ಈ ನಮ್ಮ ಅಣ್ಣನ ಸ್ಥಾನ ನೀವೇ ನಿಮ್ಗೆ ಕೊಡ್ತೀವಿ ಅಂತ ಎಲ್ರ ಮುಖಾಂತರ ನಾನು ಕೇ ಹೇಳ್ತೀನಿ. ಧನ್ಯವಾದಗಳು.
ಕಾರ್ಯಕ್ರಮಕ್ಕೆ ಊರಿಗೆ ಐದು ಜನ ಹತ್ತು ಜನ ಅಂತ ಹೇಳಿದ್ರು. ಈಗ ಈ ಬಿಸಿಲು ಇದೆಲ್ಲನ ಬಿಟ್ಟು ಇಷ್ಟು ಜನ ನಮ್ಮ ಅಕ್ಕ ತಂಗಿಯರು ಬಂದವ್ರಂದ್ರೆ ಮುಂದಿನ ದಿನಗಳಲ್ಲಿ ಇಷ್ಟು ಹತ್ತರಷ್ಟು ಬರ್ತಾರೆ ಅನ್ನೋದು ಎಂಟನೇ ತಾರೀಕು ಎಂ ಜಿ ಸಿಕ್ಸ್ಗೆ ಅಂದ್ರೆ ಅಲ್ಲಿ ಬಿಸಿಲು ಇರಲ್ಲ, ಗಾಳಿ ಬರುತ್ತೆ. ಇನ್ನ ಇಷ್ಟು ಹತ್ತರಷ್ಟು ಬರ್ಬೋದು ಅಂತ ನನ್ನ ನಂಬಿಕೆ ಇದೆ. ಈಗ ಕನಸು ಅನ್ನೋದು ಒಂದು ನನಸು ಆಗತ್ತೆ ಅಂದ ಏ ಬರಿಬೇಡಿ ನೀವು. ನನ್ಗೆ ರಾತ್ರಿಯಲ್ಲಿ ಕನಸು ಏನ್ ಬಂದಿದೆ ಅಂದ್ರೆ, ಕೊತ್ತೂರು ಮಂಜು ಆದಿನಾರಾಯಣ ಕರೆಸ್ಬಿಟ್ಟು, ನೋಡಪ್ಪ ನಮ್ಮ ಕಾಂಗ್ರೆಸ್ ಪಕ್ಷ ತವ್ರ ಮನೆ ಇದ್ದಂಗೆ, ತವ್ರ ಮನೆಗೆ ಹೆಣ್ಮಕ್ಳೆಲ್ಲ ಕರೀತಾ ಇದೀಯ, ಪ್ರತಿಯೊಬ್ಬರಿಗೂ ನೀನು ತಾಯಿ ಏನು ಮಕ್ಕಳಿಗೆ ಮನೆಗೆ ಏನ್ ಕೊಡ್ತಾರೆ ಅರ್ಶಿನ ಕುಂಕ ಅಥವಾ ನೀವ್ ಏನ್ ಕೊಡ್ತೀರೋ ಪ್ರತಿಯೊಬ್ಬರಿಗೂ ಕೊಟ್ಟು ಕಳಿಸ್ಬೇಕು ಅಂತ ಒಂದು ಆರ್ಡರ್ ಮಾಡ್ತಾರೆ ಅವ್ರಿಗೆ. ಯಾಕಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಅನ್ನೋದು ಇದು ತವ್ರ ಮನೆ ಇದ್ದಂಗೆ. ಈ ತವ್ರ ಮನೆಗೆ ಹೆಂಗ್ ಬರ್ತಾರಂದ್ರೆ, ಝಾನ್ಸಿ ರಾಣಿ ಕುದುರೆ ಮೇಲೆ ಹೆಂಗ್ ಬರ್ತಾಳ ಹಂಗೆ ಹೆಣ್ಮಕ್ಳು ಬರ್ತಾರೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ.
ಇದು ಬೇರೆ ಪಕ್ಷ ಅಂದ್ರೆ ಅದು ಅತ್ತೆ ಮನೆ ಇದ್ದಂಗೆ. ಅತ್ತೆ ಮನೆಗೆ ತವ್ರ ಮನೆಯಿಂದ ಹೋಗ್ಬೇಕಾದ್ರೆ ಬಹಳ ಲೇಟ್, ಹಿಂದೆ ಹಿಂದೆ ನೋಡ್ಕೊಂಡು ಹೋಗ್ತಕ್ಕಂಥದ್ದು. ಅದಕ್ಕೋಸ್ಕರ ಈ ಎಂಟನೇ ತಾರೀಕು ಹೆಣ್ಣು ಮಕ್ಕಳ ಒಂದು ಕಾರ್ಯಕ್ರಮಕ್ಕೆ ಸಾವಿರ ಸಾವಿರ ಜನ ಅಂದ್ರೆ ಈಗ ಹೇಳ್ತಾ ಇದ್ರು ಸಾ ಹತ್ತು ಸಾವಿರ ಹದಿನೈದು ಸಾವಿರ ಅಂದ, ನನ್ನ ಲೆಕ್ಕದಲ್ಲಿ ಇಪ್ಪತ್ತು ಸಾವಿರ ಮೇಲೆ ಬರ್ತಾರೆ ಅಂದ್ರೆ ಗಂಡ್ಮಕ್ಳು ಬಿಟ್ಟು. ಆದ್ರಿಂದ ಇದಕ್ಕೆಲ್ಲ ನೀವು ಇವತ್ತು ಒಬ್ಬರು ಐದ್ ಜನ ಕರ್ಕೊಂಡ್ ಬಂದಿದ್ದೀರಿ, ಆವತ್ತು ಇಪ್ಪತ್ತೈದು ಜನ ಒಬ್ಬರನ್ನ ಕರ್ಕೊಂಡ್ ಬರ್ಬೇಕು. ಬಂದೇ ಬರ್ತಾರೆ ನಮ್ಮ ಅಕ್ಕ ತಂಗಿರು. ಯಾಕಂದ್ರೆ ನಮ್ ನಂಬಿಕೆ ಇದೆ. ಯಾಕಂದ್ರೆ ನಮ್ ಕಾಂಗ್ರೆಸ್ ಪಕ್ಷ ಅಂದ್ರೆ ಇನ್ನೊಂದು ಕನಸು ಬಂದಿತ್ತು, ಏನ್ ಗೊತ್ತಾ? ಐನೂರು ವರ್ಷದ ಹಿಂದ್ಗಡೆ ಈ ಗಂಡಂದವ್ರನ್ನ ಆಚೆ ಕಳಿಸ್ದಂತ ಲಾಕ್ ಮಾಡ್ತಾ ಇದ್ರಂತೆ. ಆ ತರ ನನ್ಗೆ ರಾತ್ರಿ ಕನಸು, ಗಂಡು ಮಕ್ಕಳ ಮನೆಯಲ್ಲಿ ಇರ್ತಕ್ಕಂಥ ಅವ್ರನ್ನ ಬೇರೆ ಪಕ್ಷಕ್ಕೆ ಹೋಗದಂತೆ, ಆಚೆ ಕಡೆ ಹೋಗದಂತೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಉಳುವು ಉಳಿಸ್ಕೋಬೇಕಂತ ಒಂದು ವಿಶ್ವಾಸದಿಂದ ಲಾಕ್ ಮಾಡ್ದಂಗೆ ನಮ್ಗೆ ಒಂದು ಇಪ್ಪತ್ತೈದು ಸಾವಿರ ಜನ ಹೆಣ್ಮಕ್ಳು ಆ ತರ ಮಾಡಿದ್ರೆ ಐವತ್ತು ಸಾವಿರ ಜನ ಆಗ್ಬಿಡ್ತಾರೆ. ಈ ಗಂಡು ಮಕ್ಕಳು ಒಂದು ಇಪ್ಪತ್ತು ಸಾವಿರ ಅಂದ್ರೆ ನಲ್ವತ್ತು ಸಾವಿರ ಜನ ಆಗ್ಬಿಡ್ತಾರೆ. ಅವಾಗ ತೊಂಬತ್ತು ಒಂದು ಲಕ್ಷ ಮೇಲೆ ಆಗ್ತಾರೆ. ಕಾಂಗ್ರೆಸ್ ಪಕ್ಷ ಅನ್ನೋದು ಯಾವತ್ತೂ ದೊಡ್ಡ ಪಕ್ಷ ಇದು. ಈ ಈ ಪಕ್ಷ ಬಿಟ್ಟರೆ ಇನ್ನು ಯಾವ ಪಕ್ಷನೂ ಇಂಥ ಕಾರ್ಯಕ್ರಮಗಳು ಮಾಡಲ್ಲ. ಈ ಸವಲತ್ತುಗಳು ಹೆಣ್ಣು ಮಕ್ಕಳಿಗಾಗ್ಲಿ ಅಥವಾ ಬಡವರಿಗಾಗ್ಲಿ ಈ ಸವಲತ್ತುಗಳು ಯಾರೂ ಕೊಡಲ್ಲ, ಬೇರೆ ಪಕ್ಷದವರು ಕೊಡಕ್ಕೆ ಸಾಧ್ಯವೇ ಇಲ್ಲ. ದಯವಿಟ್ಟು ನೀವು ಈ ಎಂಟನೇ ತಾರೀಕು ನಮ್ಮ ಎಂ ಜಿ ಸಿಕ್ಸ್ ಕಪ್ಪಲಮಡಗು ಹತ್ರ ನಡೆಯತಕ್ಕಂಥ ಕಾರ್ಯಕ್ರಮಕ್ಕೆ ಸುಮಾರು ಜನ ಒಂದು ಪಂಚಾಯತಿಯಿಂದ ಐನೂರರಿಂದ ಸಾವಿರ ಜನ ಬಂದ್ರೆ ಬಹಳ ಯಶಸ್ವಿಯಾಗಿ ನಮಗೂ ಒಂದು ಸಂತೋಷವಾಗತ್ತೆ, ನಿಮಗೂ ಸಂತೋಷ ಆಗುತ್ತೆ. ಇಷ್ಟು ಜನ ನಾವು ಇದ್ದೇವ ಈ ತಾಲೂಕಲ್ಲಿ, ನಾವೊಂದು ಪಕ್ಷದಲ್ಲಿ ಇದ್ದೇವ ಅನ್ನೋದು ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಅರ್ಥವಾಗತ್ತೆ. ದಯವಿಟ್ಟು ನಮ್ಮ ಅಕ್ಕ ತಂಗಿಯರು ನೀವು ಎಂಟನೇ ತಾರೀಕು ಒಂದು ಪಂಚಾಯತಿಯಿಂದ ಐನೂರಿಂದ ಸಾವಿರ ಜನ ಕರ್ಕೊಂಡ್ ಬರ್ತಕ್ಕಂಥದ್ದನ್ನು ಮಾಡಿದ್ರೆ ನಮ್ಗೆ ಬಹಳ ಸಂತೋಷವಾಗತ್ತೆ. ನೀವು ಬರ್ತೀರಂತ ನನ್ನ ನಂಬಿಕೆ ಇದೆ. ಈ ಎರಡು ಮಾತು ಆಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನನಗೆ ಬಹಳ ಸಂತೋಷವಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ನಮ್ಮ ಆದಿನಾರಾಯಣನ ಕೊತ್ತೂರು ಮಂಜನ್ನ ಸ್ಥಾನದಲ್ಲಿ ಬಂದು ನಮ್ಗೆ ಆ ಕೊರತೆ ತುಂಬಿಸ್ತಾ ಇದ್ದಾರೆ. ದಯವಿಟ್ಟು ಇದು ಜ್ಞಾಪಕ ಇಟ್ಕೊಳ್ಳಿ ನೀವು. ಅವರು ಒಂದು ಅಣ್ಣನ ಸ್ಥಾನದಲ್ಲಿ ಬಂದು ನಿಮ್ಗೆ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಕೊಡಕ್ ಬಂದಿದ್ದಾರೆ. ಈ ಯಾ- ಇದು ಎ- ಎಂಟನೇ ಎಂಟನೇ ತಾರೀಕು ಮಹಿಳಾ ದಿನಾಚರಣೆಗೆ ನಾವು ಮೊದಲು ನೀಲ್ಕಂಠನ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಿದ್ದಾಗ, ನಾನು ಕಸಬಾ ಸೊಸೈಟಿ ಅಧ್ಯಕ್ಷರಿದ್ದಾಗ ಹೆಣ್ಮಕ್ಳನ್ನ ಈ ಮಹಿಳಾ ದಿನಾಚರಣೆ ಗುರ್ತಿಟ್ಬಿಟ್ಟು ಲೋನ್ ಕೊಟ್ಟು ಕಳ್ಸಿದ್ದೀವಿ. ಮಡಿ ತುಂಬಾ ಕಾರ್ಯಕ್ರಮ ಇಟ್ಕೊಂಡು ಬಜಾರಲ್ಲಿ ಬಂಡಲ್ ಹಾಕಿ ಕಳ್ಸಿದ್ದೀವಿ. ನೀಲ್ಕಂಠನ್ನ ಯಾವ್ದ್ರಲ್ಲಿ ಬಂದ್ರೆ ಅದ್ರಲ್ಲಿ ಹೆಣ್ಮಕ್ಳನ್ನ ಗುರ್ತಿಡಿತಾರೆ.
ಜ್ಞಾಪಕ ಇಟ್ಕೊಳ್ಳಿ. ಅವರು ಇವಾಗ ಪಿ ಎಲ್ ಡಿ ಬ್ಯಾಂಕ್ ಬಿಟ್ಟು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಬಂದಿದ್ದಾರೆ. ಇವಾಗ ನಿಮ್ಮನ್ನು ಗುರುತಿಡಿದ್ಬಿಟ್ಟು ಇಲ್ಲಿ ಕರೆದ್ಬಿಟ್ಟು ಏನೋ ಹೆಣ್ಮಕ್ಳಿಗೆ ಮಡಿಲು ತುಂಬಾ ಕಾರ್ಯಕ್ರಮ ಮಾಡ್ಬೇಕು ಅಂತ ಒಂದು ಆಸಕ್ತಿಯಿಂದ ಬಂದಿದ್ದಾರೆ. ದಯ ದಯವಿಟ್ಟು ಒಂದು ಹತ್ತು.